Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಮನೆ ಕ್ಲೀನಿಂಗಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಅಂದರೆ ಮಧ್ಯಾಹ್ನ ಆಗಿತ್ತು, ಸೊ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಇವತ್ತು ಸಿಕ್ಕಾಪಟ್ಟೆ ಎಲ್ಲ ಗಲೀಜಾಗ್ಬಿಟ್ಟಿತ್ತು, ಮನೆಯೆಲ್ಲ ಫುಲ್ ಮೆಸ್ಸಿ ಮೆಸ್ಸಿಯಾಗಿತ್ತು. ಯಾಕೆ ಅಂತಂದರೆ ಖುಷಿ ಮಗಳು ಬಂದ್ಬಿಟ್ಟು ಒಂದಷ್ಟು ದೇವ್ರ ಮನೆ ಮಂದಿರ ಏನಿದೆ, ದೇವ್ರ ಮಂಟಪ, ಅಲ್ಲಿ ಇಟ್ಟಿರುವಂಥ ದೇವ್ರ ಸಾಮಾನು, ಈ ಊದಿನ ಕಡ್ಡಿ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ಅದನ್ನೆಲ್ಲ ತಗೊಬಂದು ಸೋಫಾ ಹತ್ರ ಸುರಿದು ಸ್ವಲ್ಪ ನಾನು ಬೇರೆ ಏನೋ ಕೆಲಸ ಮಾಡಬೇಕಾದ್ರೆ ಎಲ್ಲನೂ ಗಲೀಜು ಮಾಡಾಕ್ಬಿಟ್ಟಿದ್ಲು. ಅಂದರೆ ಕರ್ಪೂರ ಅಂತೂ ಒಂದೂ ಇರಲಿಲ್ಲ ಕರ್ಪೂರ ಬಾಕ್ಸಲ್ಲಿ, ಹಾಗೆ ಎಲ್ಲನೂ ತೆಗೆದು ಬಿಸಾಡ್ಬಿಟ್ಟಿದ್ಲು. ಇವಾಗ ಅವಳಿಗೆ ನೀಟಾಗಿ ಅದು ಎಟ್ಕಿಸುತ್ತೆ ಅಲ್ಲ, ಹೈಟು ಅವಳಿಗೆ ನೀಟಾಗಿ ಕೈಗೆ ಎಲ್ಲ ಸಿಗುತ್ತೆ. ಸಂಧಿ ಗುಂದಿನಲ್ಲಾದರೂ ಸರಿ ಕೈ ಹಾಕ್ಬಿಟ್ಟು ಅವಳು, ಈ ಮಕ್ಕಳು ಏನಂದರೆ ನಾವು ಏನು ಬೇಡ ಅಂತೀವಿ ಅದನ್ನೇ ಜಾಸ್ತಿ ಮಾಡೋದು ಜಾಸ್ತಿ ಅಂತೆ. ಹಾಗೆ ನಮ್ಮ ಮನೆಯಲ್ಲೇ ಚೋಟ್ ಮೆಣಸಿನ್ಕಾಯಿ ಯಾವ್ದು ಬೇಡ ಅಂತೀವಿ ಅದನ್ನು ಮಾಡೋದು ಜಾಸ್ತಿ ಆಗಿಬಿಟ್ಟಿದೆ. ಇವಾಗ ಸೋಫಾ ಕವರೆಲ್ಲ ಅಷ್ಟೇ, ಇವಾಗ ಕುಷನ್ ಎಲ್ಲ ಇಷ್ಟು ದಿನ ತೆಗ್ದಿಟ್ಟಿದ್ದಾಯಿತು. ಇವಾಗ ಇರೋ ಒಂದು ಎರಡೆರಡು ಕುಷನ್ ಇಟ್ಟಿರ್ತೀವಿ, ಇಲ್ಲಾಂದರೆ ಅದ್ರ ಮೇಲೆ ಕುತ್ಕೊಳ್ಳೋದಕ್ಕಾಗಲ್ಲ, ಕಷ್ಟ ಆಗುತ್ತೆ. ಅದನ್ನು ಕೂಡ ತೆಗೆದು ಎಲ್ಲ ಬಿಸಾಕ್ಬಿಟ್ಟು ಮಲಗಿಸ್ಬಿಟ್ಟು ಅದ್ರ ಮೇಲೆ ನಿಂತ್ಕೊಂಡು ಕುಣಿಯೋದು, ಆಟ ಆಡೋದು, ಜಂಪ್ ಮಾಡೋದು ಆ ಥರ ಮಾಡ್ತಾಯಿರ್ತಾಳೆ. ಸದ್ಯ ಬೀಳದೇ ಇದ್ದರೆ ಸಾಕಪ್ಪ ಅಂತ ನಾನು ಇದು ಮಾಡ್ತಾಯಿರ್ತೀನಿ. ಹಾಗೆಯೇ ಸ್ವಲ್ಪ ಫೋನ್ ಚೆಕ್ ಮಾಡ್ತಾಯಿದ್ದೆ. ಯಾಕೆ ಅಂತಂದರೆ ಅಮ್ಮ ಡಯಾಲಿಸಿಸ್ಗೆ ಹೋಗಿದ್ದರು, ಮತ್ತು ಅಲ್ಲಿ ಅಮ್ಮ ಸ್ವಲ್ಪ ಪೇಮೆಂಟ್ ಅಮೌಂಟ್ ತೊಗೊಂಡು ಹೋಗಿರಲಿಲ್ಲ ಅಂತೆ. ಬ್ಲಡ್ ಚೆಕಪ್ ಆಗಲೇ ಆಲ್ಮೋಸ್ಟ್ ತುಂಬ ದಿನ ಆಯಿತು. ಬ್ಲಡ್ ಟೆಸ್ಟ್ ಮಾಡಿಸಿ ಅದನ್ನು ಡಾಕ್ಟ್ರಿಗೆ ರಿಪೋರ್ಟ್ ತೊಗೊಂಡೋಗಿ ತೋರಿಸಿ ಸ್ವಲ್ಪ ಟ್ಯಾಬ್ಲೆಟ್ ಚೇಂಜ್ ಮಾಡಿಸೋ ಥರ ಇದ್ದರೆ, ಇಲ್ಲಾಂತಂದರೆ ಬೇರೆ ಏನಾದರೂ ಇದ್ದರೆ ಅದನ್ನು ಮಾಡಿಸೋ ಥರ ಇತ್ತಂತೆ. ಅದಕ್ಕೋಸ್ಕರ ಅವರು ಡಯಾಲಿಸಿಸ್ಗೆ ಹೋದಾಗ ಬ್ಲಡ್ ಟೆಸ್ಟ್ ಮಾಡಿಸಿ ತುಂಬ ದಿನ ಆಯ್ತಲ್ಲಮ್ಮ ಮಾಡಿಸಿದ್ರಂತೆ, ನಾನು ಅಮೌಂಟ್ ತೊಗೊಂಡು ಬಂದಿಲ್ಲ, ಫೋನ್ಪೇ ಮಾಡ್ತೀಯಾ ಅಂತ ಹೇಳಿದ್ರು. ಹಾಗೆ ಅಮ್ಮಂಗೆ ಫೋನ್ ಮಾಡಿಬಿಟ್ಟು, ಅಂದರೆ ಫೋನ್ಪೇ ಮಾಡಿಬಿಟ್ಟು ಅಲ್ಲಿ ಯಾರೋ ಇನ್ನೊಬ್ರಿಗೆ ಸರಿ ಅಂದ್ಬಿಟ್ಟು ಹಾಗೆ ಅಮ್ಮಂಗೆ ಮಾತಾಡ್ತಾಯಿದ್ದೆ, ಹೋದ್ರಾ ಹೇಗೆ ಅಂತ ಹೇಳಿಬಿಟ್ಟು. ಆಮೇಲೆ ಅಮ್ಮ ಹಾಸ್ಪಿಟಲಿಂದ ಮನೆಗೆ ಬಂದಿದ್ದೀನಿ ಇವಾಗ, ಸುಸ್ತಾಗ್ಬಿಟ್ಟಿದೆ. ಆದರೆ ಡಾಕ್ಟ್ರು ಸಿಗಲಿಲ್ಲ, ಇನ್ನೂ ಲೇಟಾಗುತ್ತೆ, ಅವರು ರೌಂಡ್ ಹೋಗಿದ್ರಂತೆ. ಸೊ ಆದ್ದರಿಂದ ಈ ಪೇಷೆಂಟ್ಗಳನ್ನ ಚೆಕ್ ಮಾಡೋಕ್ಕೆ ಅಂತ ಹೋಗಿರ್ತಾರಲ್ಲ, ಸೊ ಹಾಗಾಗಿ ಹೋಗಿದ್ದಾರೆ. ನಾ ಅಮ್ಮ ಡಯಾಲಿಸಿಸ್ ಮಾಡಿಸ್ಕೊಂಡಿದ್ದೀನ, ಅಮ್ಮಗೆ ತುಂಬ ಸುಸ್ತಾಗ್ಬಿಡ್ತಾರೆ, ಅವ್ರಿಗೆ ನಿಂತ್ಕೊಳ್ಳೋಕ್ಕೂ ಶಕ್ತಿ ಇರಲ್ಲ, ಆ ಥರ ಆಗ್ತಾಯಿರುತ್ತೆ. ಹಾಗಿರುವಾಗ ಹೋಗಿ ಅಲ್ಲೂ ವೆಯ್ಟ್ ಮಾಡು, ಡಾಕ್ಟ್ರ್ ಚೆಕಪ್ ಅಲ್ಲೂ ವೆಯ್ಟ್ ಮಾಡು ಅಂದರೆ ತುಂಬ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಮನೆಗೆ ಬಂದ್ಬಿಟ್ಟೆ. ಒಂದೆರಡು ದಿನ ಬಿಟ್ಕೊಂಡು ಬರ್ತೀನಿ ಬೇಕಿದ್ದರೆ, ಅದು ಏನಿದೆ ಅಂದರೆ ಬ್ಲಡ್ ಟೆಸ್ಟ್ ಮಾಡಿಸಿದ್ದು ಏನಿದೆ ಫೈಲ್ ಅದನ್ನು ಎತ್ತಿಟ್ಟಿರಿ ಅಂತ ಹೇಳಿ, ರಿಪೋರ್ಟ್ ಏನಿದೆ ಅದು ಎತ್ತಿಟ್ಟಿರಿ ಅಂತ ಹೇಳ್ಬಿಟ್ಟು ಬಂದೆ ಅಂತ ಹೇಳ್ತಾಯಿದ್ರು. ಅಮ್ಮನ ಹತ್ರ ಅದನ್ನೇ ಮಾತಾಡ್ಕೊಂಡು ಮಾತಾಡಿಕೊಂಡು ಹಾಗೇನೇ ಎಲ್ಲ ಮನೇಲಿ ಇನ್ನು ನಾನು ಹೇಳ್ತಾ ಇರ್ತೀನಲ್ಲ ಯಾವಾಗಲೂ, ನಾನು ಕೆಲವೊಂದು ಟೈಮ್ ಫೋನಲ್ಲಿ ಮಾತಾಡ್ತಾ ಇರ್ತೀನಿ, ಕೆಲವೊಂದು ಟೈಮ್ ಸಾಂಗ್ಸ್ ಕೇಳ್ತಾ ಇರ್ತೀನಿ, ಒಂದೊಂದು ಸರಿ ಒಂದೊಂದು ಥರ ನನಗೆ. ಇವತ್ತು ಅಮ್ಮಂದು ಅದೇ ಈ ಥರ ಇದ್ದಿದ್ದರಿಂದ ಪ್ರಾಬ್ಲಮ್, ಅಮ್ಮನ ಜೊತೆ ಮಾತಾಡಿಕೊಂಡು ಹಾಗೇ ಅಮ್ಮಂಗೆ ಅವತ್ತಿನ ದಿನ ಏನು ಗೊತ್ತಾ, ವಾಯ್ಸೇ ಬರಲ್ಲ ಜಾಸ್ತಿ, ಗಂಟ್ಲೆಲ್ಲ ಫುಲ್ಲು ಒಂಥರ ಚೇಂಜ್ ಆಗಿಬಿಟ್ಟಿರುತ್ತೆ. ಮತ್ತು ಅವ್ರ ಅವ್ರ ವಾಯ್ಸಲ್ಲಿ ಸುಸ್ತು ಅನ್ನೋದು ಗೊತ್ತಾಗ್ತಾ ಇರುತ್ತೆ ಪಾಪ. ಆದ್ದರಿಂದ ಅದನ್ನು ಒಂದು ಸ್ವಲ್ಪ ಡೈವರ್ಟ್ ಮಾಡೋದಕ್ಕೆ ಅಂತ ಹೇಳಿ ನಾನು ಹಾಗೇನೆ ಸ್ವಲ್ಪ ಹೊತ್ತು ಯಾವಾಗಲೂ ಅಷ್ಟೇ ಡಯಾಲಿಸಿಸ್ ಮಾಡಿಸ್ಕೊಂಡು ಬಂದಾಗಲೆಲ್ಲ ನಾನು ಅಮ್ಮಗೆ ಕಾಲ್ ಮಾಡಿ ಮಾತಾಡ್ತಾ ಇರ್ತೀನಿ. ಅಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾನೆ ಫುಲ್ ಮನೆಯೆಲ್ಲ ಕೆಲಸ ಮುಗಿಸ್ಬಿಟ್ಟೆ ಕಂಪ್ಲೀಟಾಗಿ. ಇವಾಗ ನಾನು ಮನೆಯೆಲ್ಲ ಕ್ಲೀನ್ ಆದಮೇಲೆ ಒಂಥರ ಸಮಾಧಾನ ಮನೆ ನೋಡೋದಕ್ಕೆ ಅಲ್ವಾ. ಸೊ ಖುಷಿಮಾನು ಮಲ್ಕೊಂಡಿದ್ಲು. ಇನ್ನು ನಾನು ಹೋಗಿ ಸ್ನಾನ ಮಾಡ್ಕೊಂಬರೋಣ ಅಂತ ಹೊರಟೆ. ಇನ್ನು ನಾನು ಕಾಫಿ ಮಾಡೋಣ ಇಲ್ಲ ಖುಷಿಮಾಗೆ ಹಾಲೇನಾದ್ರು ಬಿಸಿ ಮಾಡೋಣ ಅಂತ ಬಂದೆ. ಅಷ್ಟರಲ್ಲಿ ಫೋನ್ ಬಂತು. ಸೊ ಒಬ್ಬರು ತಪ್ಪೊಬ್ಬರು ಫೋನ್ ಮಾಡ್ತಾನೆ ಇದ್ದರು. ಸೋಮ್ ಫೋನ್ ಮಾಡಿದ್ರು. ಏನು ಸೋಮ್ ಅಂತ ಕೇಳ್ಕೊಂಡು ಹಂಗೆ ಮಾತಾಡ್ತಿದ್ದೆ. ಸ್ವಲ್ಪ ಹಾಲು ಬಿಸಿಗಿಡು, ಹೊಟ್ಟೆ ಹಸ್ವಾಗ್ತದೆ ನನಗೆ, ಅಂದರೆ ಕೆಲಾಕ್ಸ್ ತಿನ್ನಬೇಕು ನಾನು, ಹಾಗೆ ಹಾಲು ಬಿಸಿಗಿಡು ಅಂದರು. ನಾನು ಹೆಂಗಿದ್ರು ಕಾಫಿ ಮಾಡ್ಕೊಳ್ಳೋಕ್ಕೆ ಅಂತ ಹಾಲು ಬಿಸಿ ಏನಪ್ಪ ಹಾಲು ಬಿಸಿ ಮಾಡ್ತಾ ಇದ್ನಲ್ವಾ, ಅದಕ್ಕೋಸ್ಕರ ಸರಿ ಅಂತ ಹೇಳಿ ಹಾಗೆಯೇ ಮತ್ತೆ ಇನ್ನೊಂದು ಸ್ವಲ್ಪ ಹಾಲು ಹಾಕಿ ಬಿಸಿ ಮಾಡಿದೆ. ಅಷ್ಟರಲ್ಲಿ ಹಾಲು ಇಡೋಷ್ಟು ಅಷ್ಟೊತ್ತು ರಕ್ಷಿತ್ ಕಾಲ್ ಮಾಡ್ದ. ರಕ್ಷಿತಮ್ಮ ಒಂದು ಅರ್ಧ ಗಂಟೆ ಲೇಟ್ ಆಗುತ್ತೆ ನಾನು ಬರೋದು ಅಂತ. ಒಬ್ರು ತಪ್ಪು ಒಬ್ರು ಒಬ್ರು ತಪ್ಪು ಕಾಲ್ ಮಾಡ್ತಾನೇ ಇದ್ದರು. ಸರಿ ಅಂತ ಹೇಳಿ ಇವಾಗ ನನಗೆ ಕಾಫಿ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಹಾಲನ್ನ ಬಿಸಿಗೆ ಇಡ್ತಾ ಇದ್ದೀನಿ.
ನನ್ನ ಮಗಳು ಎದ್ಬಿಟ್ಟು ಸ್ಟ್ರೈಟ್ ಇವಾಗ ಹೋಯ್ತಾ ಅವಳೆ ಸುಮ್ಮನೆ ಆ ಕಡೆ ಅವರಪ್ಪ ಇದ್ದಾರೆ, ಅದಕ್ಕೆ ಅಲ್ಲಿ ಹೋಯ್ತಾಳೆ. ಎದ್ಬಿಟ್ಟು ಏನು ಮಾತಾಡಿಲ್ಲ, ಅವಳೇ ಎದ್ಬಿಟ್ಟು ಅವಳ ಪಾಡಿಗಳು ಸುಮ್ಮನೆ ಹೋಯ್ತಾ ಅವಳೆ ಆ ಕಡೆಗೆ. ಕರೆದ್ರೂ ಮುನಿಸ್ಕೊಂಡು ಹೋಗುತ್ತೆ. ಅಂದರೆ ಕರೆದ್ಲು ಒಂದೆರಡು ಸರಿ ಮಲ್ಕೊಂಡಿದ್ದೀನಿ ಅಂತ, ನಾನೇನು ಮಾತಾಡಲಿಲ್ಲ, ಅದಕ್ಕೋಸ್ಕರ ಸುಮ್ಮನೆ ಹೋಯ್ತಾನೇ ಇದೆ. ಓಕೆ, ಇವಾಗ ಸೋಮ್ಗೆ ಕೆಲಾಕ್ಸ್ ಬೇಕಂತೆ, ಅದಕ್ಕೆ ಹಾಲು ಬಿಸಿಗೆ ಇಟ್ಟಿದ್ದೀನಿ. ಖುಷಿಗೆ ಇವಾಗ ಅವಳೇನ ಅವಳು ಹೆಂಗೆ ಗೊತ್ತಾ, ಒಂದ್ಸರಿ ಒಂದೆರಡು ದಿನ ಹಾಲು ಕುಡಿತಾಳೆ, ಒಂದೆರಡು ದಿನ ಹಾಲು ಕುಡಿಯೋದಿಲ್ಲ. ಅದಕ್ಕೋಸ್ಕರ ನೋಡಬೇಕು ಏನು ಎತ್ತ ಅಂತ. ಇದ್ರ ಜೊತೆಗೆ ನಾನು ಇದು ಎಂತಪ್ಪ ಅಡುಗೆ ಬಂದು ನೋಡಬೇಕು ಏನು ಮಾಡೋಣ ಏನು ಎತ್ತ ಅಂತ ಯೋಚನೆ ಮಾಡಬೇಕು. ಗಿಡಗಳಿಗೆಲ್ಲ ನೀರು ಹಾಕಿಲ್ಲ, ಗಿಡಗಳಿಗೆಲ್ಲ ಪಾಟ್ಗಳೆಲ್ಲ ಒಣಗೋಗ್ಬಿಟ್ಟಿದೆ, ಅಲ್ಲೇ ಕತ್ತಲೆ ಆಗಿದೆ, ಒಂದು ಸ್ವಲ್ಪ ಪಾಟ್ಗಳಿಗೆಲ್ಲ ನೀರು ಹಾಕಬೇಕು. ಇವಾಗ ಡೈಲಿ ನೀರು ಹಾಕಿದ್ರೂ ಕೂಡ ಫುಲ್ ಪಾಟೆಲ್ಲ ಫುಲ್ ಡ್ರೈ ಆಗೋಗ್ಬಿಡುತ್ತೆ, ಅಷ್ಟು ಒಣಗೋಗ್ತಾಯಿದೆ. ಅದಕ್ಕೆ ಗಿಡಗಳೆಲ್ಲ ಒಣಗೋದಂಗೆ ಒಣಗೋದಂಗೆ ಅದು ಎಲ್ಲ ತುಳಸಿ ಗಿಡ ಎಲ್ಲ ಒಂಥರ ಒಣಗೋದಂಗೆಲ್ಲ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ಆದಷ್ಟು ನೀರು ಹಾಕ್ತಾನೆ ಇರ್ತೀನಿ ಹಾಕ್ತಾನೆ ಇರ್ತೀನಿ, ಏನು ಮರ್ತರೂ ಅದನ್ನು ಮರಿತಾ ಇಲ್ಲ. ಫುಲ್ ಒಣಗೋಗ್ಬಿಟ್ಟು ಒಂಥರ ಬೇಜಾರಾಗ್ತಾ ಇರುತ್ತೆ ನಮಗೂ ಕೂಡ. ಅದಕ್ಕೋಸ್ಕರ ಇಲ್ಲಿನೂ ಅಷ್ಟೇ, ಇಲ್ಲಿ ಒಂದು ಮನಿ ಪ್ಲ್ಯಾಂಟ್ ಇಟ್ಟಿದ್ದೆ ಅಲ್ಲ, ಮನಿ ಪ್ಲ್ಯಾಂಟ್ ಕೂಡ ಒಣಗೋಗ್ಬಿಟ್ಟಿದೆ ಫುಲ್ಲು. ಅದು fish bowl, fish tank bowl ವಾಲ್ದು ಬರುತ್ತಲ್ಲ, ಅದರಲ್ಲಿ ಇಟ್ಟಿದ್ದು, ಅದು ಒಣಗೋಗ್ಬಿಟ್ಟಿದೆ. ಜೊತೆಗೆ ಇಲ್ಲೊಂದು ಈ ಪ್ಲ್ಯಾಂಟ್ ಇಟ್ಟಿದ್ನಲ್ಲ, ಇದು ಇದನ್ನು ಕೂಡ ಒಣಗೋಗಿತ್ತು. ಇದನ್ನು ಹೊಸದು ಹಾಕ್ದೆ ಮೊನ್ನೆ. ಜೊತೆಗೆ ಇಲ್ಲಿ ಒಣಗೋಗ್ಬಿಟ್ಟೈತೆ. ಓ, ಇದು ಮೇಲೆ ಬಂದ್ಬಿಟ್ಟಿದೆ ನೀರಿಂದ, ಅದಕ್ಕೆ ಅನಿಸುತ್ತೆ ಒಣಗೋಗಿರೋದು. ಹ್ಞೂ ಹೀಗೆ ಫೋನ್ ಫೋನ್ ಬರ್ತೈತೆ.
ಅದಕ್ಕೆ ಮಗ ಫೋನ್ ಮಾಡ್ತಾವನೆ. ಓಕೆ, ಮತ್ತೆ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಮಗ ಫೋನ್ ಮಾಡ್ತಾವನೆ, ಯಾಕೋ ಗೊತ್ತಿಲ್ಲ. ಹಲೋ, ಹೇಳಪ್ಪ.
ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲೇ ಇಲ್ಲ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಬೆಳಗ್ಗೆ ಎದ್ದು ಇವಾಗ ಸಂಡೇ ಅಲ್ವಾ, ಸೊ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾ ಇದ್ದೀನಿ. ನಿನ್ನೆ ಬಂದ್ಬಿಟ್ಟು ರಾತ್ರಿನೇ ಉದ್ದಿನವಡೆಗೆ ಹಿಟ್ಟನ್ನ ರುಬ್ಬಿ ಇಟ್ಟಿದ್ದೆ. ಸೊ ನಿನ್ನೆ ಆ್ಯಕ್ಚುಲಿ ನನಗೆ ಇದು ಉದ್ದಿನವಡೆ ತಿನ್ನಬೇಕು ಅಂತ ಅನಿಸ್ತಾ ಇತ್ತು ಅಂತ ಮಾಡಿದೆ. ತುಂಬ ದಿನ ಆಯಿತು. ಅದ್ರ ಜೊತೆಗೆ ಲಾಸ್ಟ್ ಟೈಮ್ ಗ್ರಾಸರೀಸಲ್ಲಿ ಎರಡು ಕೆ ಜಿ ಮೂರು ಕೆ ಜಿ ಉದ್ದಿನ ಬೇಳೆ ಇದೆ ನಮ್ಮ ಮನೆಯಲ್ಲಿ. ಸರಿ, ನಮ್ಮ ಅಮ್ಮನ ಮನೆಗೆ ಒಂದು ಕೆ ಜಿ ಕೊಟ್ಟು ಕಳಿಸ್ಬೇಕು ಆ್ಯಕ್ಚುಲಿ. ಅದಕ್ಕೋಸ್ಕರ ಹೆಂಗೋ ಉದ್ದಿನ ಬೇಳೆ ಇದೆಯಲ್ಲ, ಉದ್ದಿನ ವಡೆ ಮಾಡೋಣ ಅಂತ ಹೇಳ್ಬಿಟ್ಟು ತುಂಬ ದಿನ ಆಯ್ತು ಉದ್ದಿನ ವಡೆ ತಿಂದು ನಾನು. ಅದಕ್ಕೋಸ್ಕರ ಸರಿ ಇವಾಗ ಮಾಡೋಣ ಅಂತ. ಅದಕ್ಕೆ ತೆಂಗಿನಕಾಯಿ ಬೇಕು ನನಗೆ. ಈ ತೆಂಗಿನಕಾಯಿ ಈ ಮೆಣಸೆಲ್ಲ ಹಾಕೋದೇನು ಇಷ್ಟ ಆಗಲ್ಲ. ಇದ್ರ ಜೊತೆಗೆ ಏನು ಗೊತ್ತಾ, ರುಬ್ಬಿಟ್ರೆ ಬೈ ಚಾನ್ಸ್ ಏನಾದ್ರು ರುಬ್ಬಿಟ್ರೆ ನೆನ್ನೆ ಮಾಡಿರೋದು ಪಾಲಕ್ ದಾಲ್ ಇದೆ. ಸೊ ಇದ್ರ ಜೊತೆಗೆ ಚಟ್ನಿ ನನಗೆ ತುಂಬ ಇಷ್ಟ ಕಾಂಬಿನೇಷನ್, ಅದರಿಂದ ಚಟ್ನಿ ಮಾಡ್ತೀನಿ ಇವಾಗ. ಇನ್ನು ಇದಕ್ಕೆ ತೆಂಗಿನಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬೇಕು. ಏನು ಹಾಕಲ್ಲ ಜಾಸ್ತಿ, ಈ ಮೆಣಸು ಆ ಥರ ಎಲ್ಲ ಏನು ಹಾಕಲ್ಲ ನಾನು. ಕರ್ಬೇವು ಸೊಪ್ಪು ಮತ್ತೆ ಎಂತ ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ ಇಷ್ಟೇ ಹಾಕೋದು. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ಆ ಸೆಂಟ್ರಲ್ ಸೆಂಟ್ರಲ್ ಸಿಗ್ತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಮಾಡ್ತಾ ಇದ್ದೀನಿ. ಇನ್ನು ಚಪಾತಿ ನೈಟ್ ಚಪಾತಿ ಮಾಡಿದ್ದೆ ಅಲ್ಲ, ಜಾಸ್ತಿನೇ ಹಿಟ್ಟು ಕಲಸಿದ್ದೆ ಒಂದು ಸ್ವಲ್ಪ, ಯಾಕಂದ್ರೆ ಬೆಳಗ್ಗೆಗೂ ಚಪಾತಿನೇ ಮಾಡೋದು ನಾನು. ಸಂಡೇ ಟೈಮ್ ಅಂತೂ ಚಪಾತಿನೇ ಜಾಸ್ತಿ ಮಾಡೋದಲ್ಲ, ಆದ್ರಿಂದ ಇದು ಮಾಡಿ ಇಟ್ಟಿದ್ದೀನಿ. ಅದನ್ನ ಚಪಾತಿನ ಒತ್ತಬೇಕು, ಚಟ್ನಿ ಮಾಡ್ತೀನಿ. ಸಾಂಬಾರಿದೆ, ಚಪಾತಿಗೂ ಆಗುತ್ತೆ ಚಟ್ನಿ. ಇವಾಗ
ಆಫ್ ಮಾಡಿ, ಸಾಂಬಾರು ಕುದ್ದೋಗ್ತದೆ.
ಇವಾಗ ಇದು ಎಗ್ ಬುರ್ಜಿ ಸಂಡೇ ಆಗಿರೋದ್ರಿಂದ ಏನು ಮಾಡಲ್ಲ ನಾನು, ನೋಡ್ಕೊತೀನಿ ಬೇಕಿದ್ರೆ ಮಧ್ಯಾಹ್ನನೋ ಯಾವಾಗ್ಲೂ. ಯಾಕೆಂದ್ರೆ ಇವಾಗ ಸೋಮ್ ತಿಂದೆ ಇರೋದಕ್ಕೆ ನಮಗೂ ಮಾಡ್ಕೊಂಡು ತಿನ್ನಕ್ಕೆ ಒಂದು ಸ್ವಲ್ಪ ಇದೆ. ಯಾಕೆಂದ್ರೆ ಮೊನ್ನೆ ಬ ಯಾವತ್ತು ಶುಕ್ರವಾರ ಮಾಡಿದ್ದೆ ಎಗ್ ಬುರ್ಜಿ, ಆದ್ರಿಂದ ಸೊ ಏನಿಲ್ಲ, ಜಸ್ಟ್ ಉದ್ದಿನ ವಡೆ ಹಾಕ್ತೀವಲ್ಲ ಅದೇ ಸೈಡ್ ಸಿಗ್ ಥರ ಆಗುತ್ತೆ. ಮನೇಲಿ ಯಾರು ಒಬ್ರು ತಿನ್ಲಿಲ್ಲ ಅಂತಂದ್ರೂ ಮಾಡೋದಕ್ಕೆ ಒಂಥರ ಬೇಜಾರಲ್ವಾ. ನಾನು ಅದಕ್ಕೆ ಏನ್ ಮಾಡ್ತೀನಿ ಗೊತ್ತಾ, ಏನಾದ್ರು ತಿನ್ಲೇಬೇಕು ಅಂತಂದ್ರೆ ಏನಾದ್ರು ಆರ್ಡ್ರ್ ಮಾಡ್ಕೊಳ್ಳೋದು, ತಿನ್ನೋದು ಸುಮ್ಮನೆ ಅಷ್ಟೇ. ಇನ್ನೇನ್ ಮಾಡೋಕ್ಕಾಗುತ್ತೆ, ಮಾಡಕ್ ಬೋರ್ ಹೊಡಿಯುತ್ತೆ. ಹ್ಮ್ ಮತ್ತೆ ಇನ್ನೊಂದ್ ಇನ್ನೊಂದೇನಂದ್ರೆ ನಾನ್ ವೆಜ್ ಮಾಡ್ಲಿಲ್ಲ ಅಂತಂದ್ರೆ ಅವತ್ತು ಅದು ಸಂಡೇ ಅಂತಾನೆ ಅನ್ಸೋದಿಲ್ಲ. ಏನ್ ಮಾಡೋದು, ಸುಮಾರು ದಿನದಿಂದ ಎಲ್ಲ ಚೇಂಜ್ ಆಗೋಗಿದೆ. ತೆಂಗಿನಕಾಯಿ ನೋಡಿ ಇಲ್ಲಿ ಈ ಥರ ಫುಲ್ಲು full ಸಣ್ಣ ಸಣ್ಣದಾಗಿ cut ಮಾಡಬೇಕು.
Hey Google, skip that.
Cut ಮಾಡಿ ಇವಾಗ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ.
ದಿಢೀರ್ ಅಂತ ಉದ್ದಿನವಡೆ.
ದಿಢೀರಂತ ಉದ್ದಿನ ವಡೆ.
ಅದು ಕರ್ಬೇವಿನ ಸೊಪ್ಪು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿರುತ್ತೆ ಗೊತ್ತಾ ಟೇಸ್ಟು. ಕರ್ಬೇವಿನ ಸೊಪ್ಪು ಹಸಿಮೆಣ್ಸಿನ್ಕಾಯಿ ಅದೆಲ್ಲನೂ ಹಾಕೋದ್ರಿಂದ.
ಸಿಂಹ ಅಮ್ಮ ಸಿಂಹ.
ಖುಷಿ ಅಮ್ಮ ಎದ್ಲು, ಬೇಗನೆ ಎದ್ಲು ಇವತ್ತು, ಒಂಬತ್ತು ಗಂಟೆ ಅಷ್ಟರಲ್ಲೇ ಎದ್ದು ಟಿ ವಿ ನೋಡ್ತಾ ಕುತ್ಕೊಂಡವಳೆ. ಅವರಪ್ಪ ಟಿ ವಿ ಹಾಕ್ಕೊಟ್ಟವ್ರೆ. ಅಯ್ಯಯ್ಯೋ ಕರ್ಬೇವಿನ ಸೊಪ್ಪು ಇಲ್ಲಪ್ಪ. ಕರ್ಬೇವಿನ ಸೊಪ್ಪು ಫ್ರೆಶ್ ಆಗಿರುತ್ತಲ್ವಾ, ಈ ಗಿಡದಿಂದ ಕಿತ್ಕೊಂಡು ಅವಾಗ ತಾನೇ ಕಟ್ ಮಾಡಿ ಹಾಕ್ತೀವಲ್ಲ, ಅದು ಇನ್ನೂ ಸಕ್ಕತ್ತಾಗಿರುತ್ತೆ. ಏನು ಫ್ಲೇವರ್ ಹಾಂ ಸಕ್ಕತ್ತಾಗಿರುತ್ತೆ ಅದ್ರ ಅರೋಮ ಅಲ್ಲ.
ಫ್ಲೇವರ್ ಬರುತ್ತೆ, ಅದು ಗಮನ ಬರುತ್ತೆ, ಅರೋಮಾ.
ಹ್ಞೂ ಸ್ವಲ್ಪ ಉದ್ದಿನ ಹಿಟ್ಟು ಎತ್ತಿಟ್ಟಿದ್ದೀನಿ ನಾನು, ಯಾಕೆಂದರೆ ಜಾಸ್ತಿ ಆಗ್ಬಿಟ್ರೆ ಕೆಲವೊಂದು ಟೈಮು ಮಾಡೋದೇ ಇಲ್ಲ ನಾನು, ಒಂದ್ಸರಿ ಮಾಡಿಬಿಟ್ಟು ಮರ್ತು ಬಿಡ್ತೀನಿ, ಅದಕ್ಕೋಸ್ಕರ. ಓಕೆ, ಇವಾಗ ಇದು ಮಾಡಿಬಿಟ್ಟು ಒಂಚೂರು ಎಣ್ಣೆಗೆ ಹಾಕ್ಬಿಟ್ಟು ಪಟ ಪಟ ಅಂತ ಹೇಳ್ಬಿಟ್ಟು ಚಟ್ನಿ ಮಾಡ್ತೀನಿ. ನನಗೊಂದು ಯಾವಾಗ ತಿಂತೀನೋ ಅನ್ನಿಸ್ಬಿಟ್ಟಿದೆ. ಇಷ್ಟೇ. ಬೇಕಂದರೆ ಸೋಡಾ ಹಾಕ್ಬೋದು ಅದಕ್ಕೆ, ಬೇಡ ಅಂತಂದರೆ ಅಂದರೆ ಹಿಟ್ಟು ಹೆಂಗೆ ಉಬ್ಬಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಹಿಟ್ಟು ಉಬ್ಬಿದೆ, ಅದರಿಂದ ನಾನು ಇವಾಗ ಇದೇನು ಹಾಕೋದು ಬೇಡ, ಏನು ಸೋಡಾ ಎಲ್ಲ ಏನು ಹಾಕಲ್ಲ, ಹಾಗೇನೆ ಹಾಕ್ತೀನಿ. ಇಲ್ಲಾಂದರೆ ಎಣ್ಣೆ ತುಂಬಾ ಎಣ್ಣೆ ಕುಡ್ದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಬರೀ ರುಚಿಗೆ ತಕ್ಕಷ್ಟು ಉದ್ದಿನ ಬೇಳೆ ಮೇಲೆ ಡಿಪೆಂಡ್ ಆಗುತ್ತೆ ಅದು. ನೀವು ಹೆಂಗೆ ಅದು ರುಬ್ಬಿಡ್ತೀರ ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಇಷ್ಟೇ. ಇವಾಗ ಕ್ರಿಸ್ಪಿ ಕ್ರಿಸ್ಪಿ ಉದ್ದಿನ ವಡೆ ಹಾಕೋದು. ಇದಕ್ಕೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ತಾರೆ ಕೆಲವರು, ಅದು ಚೆನ್ನಾಗಿರೋ ಏನೋ ನಂಗೆ ಅದು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿದ್ರೆ ಇಷ್ಟ ಆಗಲ್ಲ, ಕ್ರಿಸ್ಪಿಯಾಗಿ ಬರಲಿ ಅಂತ ಮಾಡ್ತಾರೆ.
ಕ್ರಿಸ್ಪಿಯಾಗಿ ಬರಲಿ ಅಂತಾರ. ಅಲ್ಲ, ಅಕ್ಕಿ ಹಿಟ್ಟು ಏನಕ್ಕೆ ಮಿಕ್ಸ್ ಮಾಡ್ತಾರೆ? ಕ್ರಿಸ್ಪಿಯಾಗಿ ಬರಲಿ ಅಂತ.
ಹಿಂಗೆ ಕ್ರಿಸ್ಪಿಯಾಗಿ ಬರುತ್ತೆ, ಏನು ಬೇಡ ಅನಿಸುತ್ತೆ. ನೋಡಿ ಬೇಕಾದ್ರೆ ನಾನು ಇವಾಗ ಏನು ಸೋಡಾ ಹಾಕಿಲ್ಲ, ನೋಡೋಣ ಗೊತ್ತಾಗುತ್ತಲ್ಲ. ಫಸ್ಟ್ ಫಸ್ಟ್ನೇದು ಒಂದು ಉದ್ದಿನ ವಡೆ ಹಾಕ್ತಿದ್ದಂಗೆ ನೀನೆ. ಇವಾಗೆಲ್ಲ ಮಿಷಿನೆಲ್ಲ ಬಂದ್ಬಿಟ್ಟಿದಾವೆ, ಅದೇನೋ ಹಿಂಗೆಲ್ಲ ಪ್ರೆಸ್ ಮಾಡಿ ಹಾಕೋದೆಲ್ಲ.
ಹ್ಮ್
ಉದ್ದಿನ ವಡೆ ಹಾಕೋಕೆ ಬರಲ್ವಲ್ಲ ಕೆಲವ್ರಿಗೆ, ಅದು ಹಿಟ್ಟು ಎಲ್ಲ ಪ್ರೆಸ್ ಮಾಡಿ ಹಾಕೋ ಥರ ಎಲ್ಲ ಬಂದ್ಬಿಟ್ಟಿದೆ.
ಕರೆಕ್ಟ್. ಹ್ಮ್
ಫಸ್ಟ್ ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ.
ಇನ್ನು ಚಪಾತಿ ಹಿಟ್ಟು ಸ್ವಲ್ಪ ಜಾಸ್ತಿನೇ ಕಲಸಿಟ್ಟಿದ್ದೆ ಹಿಂದಿನ ದಿನ, ಬೆಳಗ್ಗೆಗೆ ಚಪಾತಿ ಮಾಡ್ಬೋದು ಬೇಕಾಗತ್ತೆ ಅಂತ ಹೇಳ್ಕೊಂಡು. ಇನ್ನು ಉದ್ದಿನವಡೆ ಮಾಡೋಣ ಅಂದ್ಬಿಟ್ಟು ಎಲ್ಲ ಎಣ್ಣೆಗೆ ಬಿಸಿ ಬಿಸಿಗಿಟ್ಟಿದ್ದೀನಿ, ಎಣ್ಣೆ ಬಿಸಿಗಿಟ್ಟಿದ್ದೀನಿ. ಈ ಏನಂದರೆ ವಡೆಗೆ ನಾನು ಯೂಶ್ವಲಿ ನಾರ್ಮಲಾಗಿ ಇವಾಗ ಕೊಕೊನಟ್ ಆಯಿಲ್ ಮತ್ತು ಇದು ಕಡಲೆ ಬೀಜದ ಎಣ್ಣೆ, ಕೊಕೊನಟ್ ಅದೆರಡು ಮಿಕ್ಸ್ ಮಾಡ್ಕೊಬಂತಿದ್ನಲ್ಲ ಊರಿಂದ, ಅದು ಇನ್ನೂ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ ನಾನು ಅಡುಗೆಗೆಲ್ಲ. ಈ ಅದನ್ನು ಇದಕ್ಕೆ ಫ್ರೈ ಮಾಡೋದಕ್ಕೆ ಹಾಕೋದಕ್ಕಾಗಲ್ಲ, ನಾರ್ಮಲಾಗಿ ಬೇರೆ ಯಾವುದಾದ್ರೂ ರಿಫೈನ್ಡ್ ಆಯಿಲ್ನ ಯೂಸ್ ಮಾಡ್ತೀನಿ. ಯಾಕೆಂದರೆ ಫುಲ್ಲು ನೊರೆ ನೊರೆ ಥರ ಬಂದುಬಿಡುತ್ತೆ. ಮತ್ತು ರಕ್ಷಿತ್ಗೆ ಇಷ್ಟ ಆಗಲ್ಲ ಅದು ಎಣ್ಣೆಯಲ್ಲಿ ಯಾವುದೋ ರೀತಿಯ ಬೋಂಡ ಕಬಾಬು ಈ ಥರ ಫ್ರೈ ಮಾಡೋದು ಅವ್ನಿಗೆ ಏನೂ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಇದು ಯಾವುದಾದ್ರೂ ರಿಫೈನ್ಡ್ ಆಯಿಲ್ನ ಯೂಸ್ ಮಾಡ್ತೀನಿ.
ನನಗೆ ಇವಾಗ ಹೆಂಗೆ ಮೊದಲೆಲ್ಲ ನನಗೂ ಕೋಕೋನಟ್ ಆಯಿಲು ಅದೆಲ್ಲನೂ ಒಗ್ಗರಣೆ ಮಾಡ್ತಾಯಿದ್ರೆ ನನಗೆ ಆ ಸಾಂಬಾರು ಇಷ್ಟನೇ ಆಗ್ತಾಯಿರಲಿಲ್ಲ. ಇವಾಗ ನೋಡಿ ಅದು ರೂಢಿ ಆಗೋಗ್ಬಿಟ್ಟಿದೆ ನನಗೆ. ಅದೇ ಅದೇ ಒಂಥರ ಇಷ್ಟ ಅನ್ನೋ ಥರ ಅನಿಸುತ್ತೆ ನನಗೆ. ಇನ್ಮೇಲೆ ಆ ಎಣ್ಣೆ ಖಾಲಿ ಆದರೂ ಸರಿ ನಾನು ಇದೇ ಥರ ಕೊಕೊನಟ್ಟು ಮತ್ತು ಗ್ರೌಂಡ್ನಟ್ ಆಯಿಲ್ನೇ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳು ಆ್ಯಕ್ಚುಲಿ ಇವಾಗ ನಾನು ಇದು ವಾಯ್ಸ್ ಓವರ್ ಕೊಡ್ತಾ ಇರೋದು ರಾತ್ರಿ ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಆಗ್ತಾ ಬಂದಿದೆ. ನನ್ನ ಮಗಳು ಇನ್ನೂ ಮಲ್ಕೊಂಡಿಲ್ಲ. ನಾನು ಇವಾಗ ಮಲಗ್ತಾಳೆ, ಯಾವಾಗ ಮಲಗ್ತಾಳೆ, ವಾಯ್ಸ್ ಓವರ್ ಕೊಡೋಣ ಕೊಡೋಣ ಅಂತ ಯೋಚನೆ ಮಾಡಿ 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 ಇವಾಗ ಮಾಡ್ತಾಯಿದ್ದೀನಿ. ಏನು ವಿಧಿ ವಿಧಿ ಇಲ್ಲ, ಎಡಿಟಿಂಗ್ ಮಾಡಲೇಬೇಕು. ಆದ್ದರಿಂದ ಏನು ಗೊತ್ತಾ, ಹೀಗೆ ಮಾಡ್ತಾ ಮಾಡ್ತಾ ಕೆಲವೊಂದು ನನ್ನ ಮನಸ್ಸಿನ ಮಾತುಗಳಂದರೆ ನಮ್ಮ ನಾವು ನಮ್ಮ ಅನುಭವದ ಮಾತುಗಳು, ನಮ್ಮ ಸಂಬಂಧಪಟ್ಟರೆ ಏನೋ ಒಂದು ಮಾತಾಡ್ತಾ ಇರ್ತೀವಿ, ಏನೋ ಮಾಡ್ತಾ ಇರ್ತೀವಿ, ಆ ಟೈಮ್ನಲ್ಲಿ ಏನೋ ಒಂದು ಮಾತಾಡಬೇಕಾಗಿ ಬರುತ್ತೆ. ಅಂಥ ಟೈಮ್ನಲ್ಲಿ ನಾನು ಸೋಮ್ ಮಾ ನಾರ್ಮಲಾಗಿ ವೀಡಿಯೋ ಮಾಡ್ತಾಯಿದ್ವಿ. ಅಂಥ ಟೈಮ್ನಲ್ಲಿ ಅದರಲ್ಲೂ ಎಸ್ಪೆಷ ಸೋಮ್ ಮಾತಾಡೋದು ತುಂಬಾ ರೇರು. ಇವತ್ತು ಒಂದು ಸ್ವಲ್ಪ ಮಾತಾಡಿದ್ದಾರೆ. ಸೊ ನಮ್ಮ ನಮ್ಮ ಏನು ಒಂದಷ್ಟು ಅನುಭವದ ಮಾತುಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಿಮ್ಗೇನಾದ್ರು ಇಷ್ಟ ಇದ್ದರೆ ಸ್ಕಿಪ್ ಮಾಡ್ದಲೇ ನೋಡಿ.
ವಡೆ ಆಗಿದೆ, ಕ್ರಿಸ್ಪಿಯಾಗಿ ಬಂದಿದೆ. ಅಲ್ಲಿ ನಾನು ಆವಾಗಲೇ ಹೇಳ್ತಲ್ಲ, ಸೋಡಾ ಹಾಕೋದು ಬೇಡ, ಎಣ್ಣೆ ಎಣ್ಣೆ ಇನ್ನೂ ಸಕ್ ಮಾಡಿಬಿಡುತ್ತೆ ಅಂತ ಹೇಳಿ.
ಓನಮ್ಮ.
ಚೆನ್ನಾಗಿದೆ, ಸಖತ್ತಾಗಿ ಬಂದಿದೆ.
ಹೇ ಗೂಗಲ್, ಇನ್ನೂ ಸ್ಕಿಪ್ ಬಂದಿಲ್ಲ ಕಾಯಿ.
ಇಲ್ಲಿ ಮಸ್ತಿದೆ, ಸಾಕು. ಹಿಂಗೆ ಬಂದರೆ ಸೋಡಾ ಹಾಕೋ ನೆಸೆಸಿಟಿ ಇಲ್ಲ. ಈಗ ಬಂದಿಲ್ಲ ಅಂತ ಹೇಳಿದಾಗ ಬೇಕಿದ್ರೆ ಸೋಡಾ ಒಂದು ಸ್ವಲ್ಪ ಹಾಕೊಂಡು ಮಾಡ್ಕೋಬೋದು, ಅಡುಗೆ ಸೋಡಾ ಹಾಕಿ. ಯಾಕಪ್ಪ ಖುಷಿ?
ಸ್ಕಿಪ್ ಮಾಡೋಕ್ಕಾಗ್ತಲ್ಲ ಅದು ಅದಕ್ಕೆ.
ನಮ್ಮನೆ ಸಂಡೇ ಸ್ಪೆಷಲ್ ಇದು ಆಗಿದೆ ಇವತ್ತು, ಆಫ್ಟರ್ ಲಾಂಗ್ ಟೈಮ್ ಉದ್ದಿನ ವಡೆ.
ಫಾರ್ ಎ ಚೇಂಜ್
ನಿಜ ಹೋಟ್ಲಲ್ಲಿ ಇರ್ಬೇಕಾದ್ರೆ ನಾನು ಸಂಡೇ ಟೈಮು ಅಂತ ಅಂದ್ರೆ ಉದ್ದಿನ ವಡೆ, ಇಡ್ಲಿ ಆ ಥರ ಇಷ್ಟಪಡ್ತಾ ಇದ್ವಿ ಮೊದಲು.
ಅಲ್ಲ.
ಸೊ ಅದೇ ಉದ್ದೇಶಕ್ಕೆ ಹೋಟ್ಲು ಮಾಡಿದ್ದು. ಸೊ ಹೋಟ್ಲ್ ಇಟ್ಟ ಮೇಲಂತೂ ನಮಗೆ ಡೈಲಿ ಉದ್ದಿನ ವಡೆ. ಸೋಮ್ ಮಾತ್ರ ಸ್ಪೆಷಲ್, ಸಂಡೇ ಅಂದ್ರೆ ಆ ಸ್ಪೆಷಲ್ ಸೋಮ್ಗೆ ಒಂದು ಉದ್ದಿನ ವಡೆ, ಒಂದು ಮಸಾಲೆ ವಡೆ, ಒಂದು ಇಡ್ಲಿ, ಸ್ವಲ್ಪ ಲೆಮನ್ ರೈಸ್.
ಇರು ಚಿನ್ನಮ್ಮ, ಇರು ಕಂದ, ಯಾಕಮ್ಮ?
ಅವ್ರಿಗೆ ಅದನ್ನ ತಿಂದ್ರೆ ಕಂಪ್ಲೀಟ್ ಅನ್ನೋ ತರ ಅವ್ರಿಗೆ ಫೀಲ್ ಆಗ್ತಾ ಇತ್ತು ನಮ್ಮ ಹೋಟ್ಲಿಗೆ ಬಂದಾಗ. ಅಂದ್ರೆ ಅವ್ರೇನ್ ನಮ್ ಜೊತೆ ಡೈಲಿ ಇರ್ತಾರಲ್ಲ, ನಾವ್ ಮಾತ್ರ ಅಲ್ವಾ ಹೋಟ್ಲು ಮಾಡ್ತಾ ಇದ್ದಿದ್ದು.
ಹೇ ಗೂಗಲ್, ಪ್ಲೇ jungle beat.
ಆದ್ರಿಂದ ಅವರು ಭಾನುವಾರದ ಒಂದಿನ ಬಂದ್ರು ಕಂಪ್ಲೀಟ್ ಆಗಿ ಅವ್ರಿಗೆ ಆ ಸಂಡೇ ಆ ಮೈಂಡಲ್ಲಿ ಆ ಇಡ್ಲಿ, ಒಂದಿಷ್ಟು ಚಿತ್ರಾನ್ನ, ಒಂದು ಉದ್ದಿನ ವಡೆ, ಒಂದು ಮಸಾಲೆ ವಡೆ ತಿಂದ್ಬಿಟ್ರೆ ಕಂಪ್ಲೀಟ್ ಅವ್ರಿಗೆ ಅದೇನೇನೆ.
ಆಮೇಲೆ ಮನೆಗೆ ಹೋದ್ಮೇಲೆ ಒಂದು ಆಮ್ಲೆಟ್.
ಆ ಮನೆಗೆ ಹೋದ್ ನಮ್ ನಾವ್ ಇಲ್ಲಿ ತಿಂದ್ಬಿಟ್ಟು ಹೋಗ್ಬಿಡೋರು, ಯಾಕಂದ್ರೆ ಇಲ್ಲಿ ಆಮ್ಲೆಟ್ ಮಾಡ್ತಿರ್ಲಿಲ್ವ ನಾನ್ ವೆಜ್. ಮನೆಗೆ ಹೋದ್ಮೇಲೆ ಅವರು ಒಂದ್ ಎರಡು ಮೊಟ್ಟೆ ಹೊಡೆದು ಅದಕ್ಕೆ ಈರುಳ್ಳಿ ಕಟ್ ಮಾಡ್ಬಿಟ್ಟು ಆಮೇಲೆ ಆಮ್ಲೆಟ್ ಮಾಡ್ಕೊಂಡು ತಿಂದ್ಬಿಟ್ರೆ ಅವತ್ತಿನ ದಿನ ಅವರಿಗೆ ಆಹಾ ಸಂತೃಪ್ತಿ ಕಂಪ್ಲೀಟ್ ಆಯ್ತಪ್ಪ ಅನ್ನೋ ಥರ ಆಗೋದಂತೆ. ಆಗೋದು ಸಾರಿ ಆಗದಂತೆ ಅಲ್ಲ, ಆಗೋದು.
ಇವಾಗ ಇಲ್ಲಿಗೆ ಬಂದ್ರೆ ಹೇಳ್ತಾರೆ, ಇವಾಗ ಸಹ ಹೇಳ್ದಲ್ಲ, ಒಂದು ಏಜ್ ಇರುವಾಗ ಚಂದ, ಒಂದು ಏಜ್ ಆದ್ಮೇಲೆ ಒಂದ್ ಸ್ವಲ್ಪ ಕಾನ್ಶಿಯಸ್ ಆಗ್ಬಿಡ್ತೀವಿ, ಅದ್ ತಿನ್ಬಾರ್ದು ಇದ್ ತಿನ್ಬಾರ್ದು, ಎಣ್ಣೆ ವಾ ಎಣ್ಣೆ ಐಟಮ್ ಅಂತೂ ನಾವು ಬಿಲ್ಕುಲ್ ಕಮ್ಮಿ ಮಾಡ್ಬಿಟ್ಟಿದೀವಿ.
ಈಗ ಏನಾಗುತ್ತೆ ಅಂದ್ರೆ ನಿಖಿತ, ನಮ್ಗಳಿಗೆ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಈಗ ತಾತ ಅಪ್ಪಂದಿರೇನ ಸಂಪಾದನೆ ಮಾಡಿಟ್ಟಿದ್ರೆ ಓಕೆ, ಕೆಲ್ಸದ ಮೇಲೆ ಅಷ್ಟೊಂದು ಗಮನ ಕೊಡಬೇಕು, ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಗಮನ ಇರಲ್ಲ.
ಹ್ಮ್ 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 ಹ್ಮ್
ಈಗ ಜೀವನ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಬೆಂಗಳೂರಿನಲ್ಲಿ ಸಂಪಾದನೆ ಮಾಡ್ರೇ ದುಡ್ಡಿದ್ರೇನೆ ಜೀವನ ಅನ್ನೋ ಥರ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಸೊ ಈಗ ಎಲ್ರಿಗೂ ಇವಾಗ ಏನೋ ಒಂದು ಓದಿದ ತಕ್ಷಣ ಕೆಲಸ ಸಿಗುತ್ತೆ, ಇಲ್ಲ ಬಿಸ್ನೆಸ್ ಮಾಡಿದ್ರೆ ಅದು ಕೈ ಹಿಡಿಯುತ್ತೆ ಅನ್ನೋದಿಲ್ಲ. ಬಟ್ ಏನೋ ಒಂದು ಎಕ್ಸ್ಪ್ಲೋರ್ ಮಾಡ್ತಾನೆ ಇರಬೇಕು. ಅದಕ್ಕೆ ಮಾಡಿದ್ದಕ್ಕೆ ಇವಾಗ ಅಳವಡಿಸ್ಕೊಂಡ್ಬಿಟ್ಟಿದೀವಿ. ಇವಾಗ ನಾವು ಹೋಟೆಲ್ ಆದ್ರೂ ಸರಿನೇ, ಇಲ್ಲ ಬೇರೆ ಇನ್ನೊಂದಾದ್ರೂ ಸರಿನೇ ಅಳವಡಿಸ್ಕೊಂಡ್ಬಿಟ್ಟಿದೀವಿ. ಬಟ್ ಹಂಗಂದ್ಬಿಟ್ಟು ನಾವು ಲೈಫ್ ಸ್ಟೈಲ್ನ ಬಿಡೋಕ್ಕಾಗಲ್ಲ.
ಹ್ಮ್
ಅದ್ರ ಜೊತೆಗೆ ಇದನ್ನು ಎರಡು ಮಿಕ್ಸ್ ಮಾಡಿಕೊಂಡು ಅದರಲ್ಲೇ ಖುಷಿ ಪಡಬೇಕೇ ಹೊರತು ಅಯ್ಯೋ ನಂಗೆ ಅದು ಸಿಕ್ಲಿಲ್ಲಪ್ಪ, ನಂಗೆ ಇದು ಸಿಕ್ಲಿಲ್ಲಪ್ಪ, ನಾವೇ ಅದ್ರ ಬಗ್ಗೆ ರಿಗ್ರೆಟ್ ಮಾಡ್ಕೊಳ್ಳೋದು, ನಾವೇ ಕೂಡ ಮಾಡಬೇಕು ಕೂಡ ಅದ್ರ ಬಗ್ಗೆ.
ಹ್ಮ್ ಸಿಗ್ಲಿಲ್ಲಪ್ಪ ಅನ್ನೋದಕ್ಕಿಂತ ಅದು ಸಿಗೋ ತರ ನಾವು ಪ್ರಯತ್ನ ಪಡ್ಬೇಕಲ್ವಾ?
ಎಕ್ಸಾಕ್ಟ್ಲಿ,
ಪಡೋದಕ್ಕೆ ಏನ್ ಮಾಡ್ಬೇಕು? ಸಂಪಾದನೆ ಮಾಡ್ಬೇಕು, ಶ್ರಮ ಬೀಳ್ಬೇಕು ಅಷ್ಟೇನೇನೆ ಆಯ್ತಾ?
ಹೌದು.
ಶ್ರಮ ಬೀಳ್ದಲೆ ಯಾವ್ದನ್ನು ಸಂಪಾದನೆ ಮಾಡೋದಕ್ಕೆ ಆಗೋದಿಲ್ಲ, ಕೂತಿ ಜಾಗದಲ್ಲಿ ಏನು ಬರೋದು ಇಲ್ಲ.
ಸೊ ಹಾಗಾಗಿ ನಮ್ಮ ಲೈಫ್ ಸ್ಟೈಲ್ಗಳು ಹೆಂಗೆ ಹೆಂಗೆ ಚೇಂಜ್ ಆಗ್ತಾ ಇರುತ್ತೆ ಅಂತಂದರೆ, ನಾವೇನು ಮನ್ಸಿಟ್ಟು
ಚೇಂಜ್ ಆಯ್ತು. ಹಾ, ಕೆಲಸ ಮಾಡ್ತೀವಿ.
ಮಾಡ್ತೀರಿ, ಕೆಲ ಏನು ಹೇಳ್ತಾರೆ ಅದಕ್ಕೆ, ಕಾಯಕವೇ ಕೈಲಾಸ.
ಹ್ಮ್ ಕಾಯಕವೇ ಕೈಲಾಸ.
ಹಾ, ಅಷ್ಟೇ, ಇನ್ನೇನಿಲ್ಲ.
ಇಲ್ಲ, ಕೆಲವೊಂದು ಗಾದೆಗಳು ಸರಿಯಾಗಿ ಹೇಳ್ತಿದ್ದಾರೆ, ಅದೆಲ್ಲ ಎಷ್ಟು.
ನಿಜ. ನಮ್ಗಿದೆಲ್ಲ ಬರಕ್ ಸ್ಟಾರ್ಟ್ ಆಗಿದ್ದು ಯಾವಾಗ ಅಂತಂದಾಗ ನಾವು ಅಷ್ಟೊಂದು ಅದ್ರ ಬಗ್ಗೆ ಇದ್ ಕೊಟ್ಟಿರ್ಲಿಲ್ಲ, ಏನೋ ಗಮನ ಕೊಟ್ಟಿರ್ಲಿಲ್ಲ.
ಹ್ಮ್
ಯಾವಾಗ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಹೋಗ್ತಾ ಇದ್ವಿ, ನಮ್ಗೆ ಅವಾಗ ಆಟೋಮೆಟಿಕ್ ಆಗಿ ಬರ್ತಾ ಹೋಯ್ತು.
ಹ್ಮ್ ಹ್ಮ್ ಹೌದು,
ಹ್ಮ್ ಒಂದೊಂದು ಒಂದೊಂದು ನಮ್ಗೆ ಜೀವನ ಪಾಠ ಕಲಿಸ್ತಾ ಹೋಯ್ತು.
ಪಾಠ ಕಲಿಸ್ತದೆ, ಜೀವನನೇ ಪಾಠ ಕಲಿಸುತ್ತೆ ಅಂತ ಹೇಳ್ತಾರಲ್ಲ, ಅದ್ ನಿಜ.
ಹಂಡ್ರೆಡ್ ಪರ್ಸೆಂಟ್. ಅದಕ್ಕೇನೆ ದೊಡ್ಡವರು ಇನ್ ಮೂಗು ಮುಗ್ದಾರ ಹಾಕಿಲ್ಲಪ್ಪ,
ನನ್ಗಂತೂ ಇದಕ್ ನೂರಕ್ ನೂರ್ ಸತ್ಯಪ್ಪ ನನ್ ಲೈಫಲ್ಲಿ.
ಅಲ್ಲ ಇವನು ಇನ್ನೂ ಮೂಗು ಮುಗ್ದಾರ ಹಾಕಿಲ್ಲಪ್ಪ, ಬಸವಣ್ಣನ ಥರ ಓಡಾಡ್ತಾನೆ ತಗೋ ಇನ್ನು ಮೂಗು ಮುಗ್ದಾರ ಕಟ್ಟು ಅಂತ ಹೇಳಿದ ತಕ್ಷಣನೇ.
ಹ್ಮ್
ಸೊ ಅದೇನಕ್ಕೆ ಅಂದ್ರೆ ಅದಕ್ಕೊಂದು ಇದಿದೆ, ಅರ್ಥ ಇದೆ ಅದಕ್ಕೆ.
ಹ್ಮ್ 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 ಹೌದು. ಹ್ಮ್ ಹೌದಪ್ಪ, ಅದಂತೂ ಅವ್ರು ಹೇಳಿರೋದೆಲ್ಲ ನಿಜ. ಏನೇನ್ ಗಾದೆಗಳಿದಾವೆ ಅದೇನೋ ಹೇಳ್ತಾರೆ, ಮೊದ್ಲೇ ಐತಲ್ಲ, ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗೋದು ಅಂತ, ಹಂಗೆ ಅದೆಲ್ಲ ನಿಜಾನೇ. ಸೊ ಓಕೆ, ಇವಾಗ ಆಯ್ತು ಉದ್ದಿನ ವಡ. ಸೋಮ್ಗೆ ಎರಡು ಉದ್ದಿನ ವಡ ಚಟ್ನಿ ಮಾಡಿದೆ. ಇಲ್ಲಿ ಚಟ್ನಿ ಇದೆ, ಆಮೇಲೆ ಪಾಲಕ್ ದಾಲ್ ಏನ್ ಮಾಡಿದೆ ಅದು ಕೂಡ ಇದೆ. ಸೊ ಯಾವ್ದ್ರಲ್ಲಿ ಆಗುತ್ತೆ ಅದ್ರಲ್ಲಿ ಚಪಾತಿ ಮಾಡಿ.
ನನ್ನ ಪ್ರಕಾರ ಕಷ್ಟಪಟ್ಟು ಮಾಡೋದಕ್ಕಿಂತ ಇಷ್ಟಪಟ್ಟು ಮಾಡ್ಬೇಕಂತ ನಿಖಿತಾ. ಅದ್ರ ರುಚಿ ಇದೆಯೋ ರುಚಿ ಇಲ್ವೋ, ಯಾಕಂದ್ರೆ ಇಷ್ಟಪಟ್ಟು ಮಾಡ್ತಾರಲ್ಲ.
ನಂಬ್ತೀರಾ ಬಿಡ್ತೀರಾ ನಾನು?
ನೀ ನನಗೆ ಹೇಳ್ತಿರ್ತೀಯ ಗೊತ್ತಾ, ಸೋಮ್ ರುಚಿ ಇದೆಯಾ ಹೇಳಿ ಅಂತ. ಕೆಲವು ಟೈಮ್ ಅದು ಉಪ್ಪಾಗಿರುತ್ತೆ, ಕೆಲವು ಟೈಮ್ ಅದು ಕಾ ಆಗಿರುತ್ತೆ. ಬಟ್ ಅವಾಗ ಏನು ಗೊತ್ತಾ, ಪಾಯಿಂಟ್ is, ಯಾರೋ ಇಷ್ಟಪಟ್ಟು ಮಾಡಿದ್ದಾರೆ ಅಂತ ಹೇಳಿದ್ಮೇಲೆ ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗ್ಬಾರ್ದು ಅಂತ ನನಗೆ ಒಂದು ಒಳ್ಳೆ ನನ್ ನಮಗೂ ಗೊತ್ತಿರುತ್ತೆ ಅದು ಒಳ್ಳೆ ಕಮೆಂಟ್ ಕೊಡ್ಬೇಕಾ ಇಲ್ಲಾಂದ್ರೆ ಇದು ಕೊಡ್ಬೇಕಾ ಅಂತ.
ಹ್ಮ್ ಹ್ಮ್ ಪೂರಿನೇ ಹಾಕ್ಬಿಡ್ಬೋದಾಗಿತ್ತಲ್ಲ, ಹೆಂಗಿದ್ರು ಎಣ್ಣೆ ಬಿಸಿ ಐತೆ.
ಓಹೋ, ಈಗ ಹಂಗೆ ಇನ್ಸ್ಟೆಂಟ್. ಹಾ, ಅದು ಗ್ಯಾಪ್ ಮಾಡ್ಬಿಡ್ತು ಪೂರಿ ಈಗ. ಸರಿ, ಪರವಾಗಿಲ್ಲ, ಅಷ್ಟು ದೊಡ್ಡದಾಗಲ್ಲ. ಇನ್ನೊಂದೇನು ಮಾಡ್ಬೇಕು ಗೊತ್ತಾ? ಪ್ಲೇಟ್ ತಗೊಂಡು ಸೆಂಟ್ರಲ್ ಹೊಟ್ಬಿಟ್ರೆ ಅದು ಪುರಿ ಆಗ್ಬಿಡುತ್ತೆ ನೋಡು.
ಹೌದೌದು, ಹಂಗೆ ಮಾಡೋದು ಇವಾಗೆಲ್ಲ.
<laughs> ಅಷ್ಟೇ ನೋಡು ಅಲ್ವಾ?
ಹಂಗೆಲ್ಲ ಹಂಗೂ ಮಾಡಲ್ಲ, ಮಾಡ್ತೀನಿ ನೋಡಿ.
ಅಲ್ಲಿ ಟಿಫನ್ ಬಾಕ್ಸ್ ಇದೆಯಲ್ಲ ಮುಚ್ಚಲ್ಕ ನಿಕ್ಕಿ, ಹಂಗಲ್ಲಮ್ಮ.
ಅಲ್ಲ, ಇರಿ.
ಓಹೋ, ಟ್ರಯಾಂಗಲ್ ಶೇಪ್ ಅಲ್ಲ.
ಹ್ಮ್.
ಅಬ್ಬಬ್ಬಬ್ಬಾ, ಇದೊಂಥರ ನೋಡು, ಪೂರಿ ಶೇಪ್ ಹಿಂಗೆ ಬರಬೇಕು ಅಂತ ಹೇಳ್ತಾರೆ. ಆ ಇಷ್ಟೇ ಹೇಳ್ತಾರೆ ಲೈಫು. ಇದಿರೋದನ್ನ ಹೆಂಗ್ ಅಳವಡಿಸ್ಕೊಬೇಕು ಅನ್ನೋದನ್ನ ಅಳವಡಿಸ್ಕೊಂಬಿಟ್ರೆ ಮುಗ್ದೈತ್ ಕತೆ. ರಿಗ್ರೆಟ್ಸ್ ಅನ್ನೋದೇ ಇರಲ್ಲ ಲೈಫಲ್ಲಿ.
ನನ್ಗೆ ಸಾಂಬಾರೆಲ್ಲ ಚಟ್ನಿ ಜ್ಞಾಪಕ ಚಟ್ನಿ ಜೊತೆ ಪೂರಿ ತಿನ್ಬೋದಲ್ಲ,
ಕರೆಕ್ಟು. ನೋಡು, ಮಾಡ್ಕೊಡೋರು ಇತ್ತು ಅಂತಾರೆ, ತಿನ್ನೋರು ಹೆಂಗಿದ್ರು ತಿಂತಾರೆ.
ತಿಂತಾರೆ.
<laughs> ನಿಜ ಅಲ್ವಾ? ಅದೊಂದು ಗ್ರ್ಯಾಟಿಟ್ಯೂಡ್ ಇರಬೇಕು, ಮಾಡ್ಕೊಡ್ತಾರಲ್ಲಪ್ಪ ಅಂತ.
ಇವಾಗ ನನಗೆ ಅನ್ಸಿದ ಎಣ್ಣೆ ಬಿಸಿ ಆಗಿದೆಯಲ್ಲ, ಪೂರಿ ಮಾಡ್ಬಿಡ್ಬೋದಲ್ಲ ಪೂರಿ ಅಂತ ಇದ್ರಲ್ಲ.
ಅಷ್ಟೇ. Life is all about that.
Hmm,
ಹ್ಮ್ ಹೋಗ್ತಾ ಹೋಗಿ ಹೋಗ್ತಾರ ಹೋಗ್ತಾ ಇರ್ಬೇಕಷ್ಟೇ.
ಅಷ್ಟೇ.
ನೋಡು ಹೆಂಗ್ ಕೊಡ್ತಾ ಇದೆ, ನೋಡೋದು ಹೆಂಗ್ ಉಬ್ತಾ ಇದೆ.
ಪ್ಲಾನ್ ಇತ್ತಲ್ಲ ಚಪಾತಿ ಮಾಡ್ತಾ ಇರೋದು.
ಹಾ
ಆ ನೀನ್ ಪೂರಿ ಮಾಡ್ತೀನಿ ಅಂತ ಅನ್ಕೊಂಡಿದ್ದು, ಅದಕ್ಕೆ ಹೇಳಿದ್ದು.
ಹಾ ಭಗವಂತ. ಹ್ಮ್
ನಾವ್ ಏನ್ ಮಾಡ್ತೀವಿ, ಆ, ಮಾಡೋ ಕೆಲ್ಸದ ಶ್ರದ್ಧೆ ಇತ್ತು ಅಂತಂದ್ರೆ ಆಟೋಮೆಟಿಕ್ ಆಗಿ ಅದು ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಏನ್ ಮಾಡ್ಬೇಕು ಅದನ್ನ ಮಾಡಿಸ್ತಾ ಇರುತ್ತೆ, ತೋರಿಸ್ತಾ ಇರುತ್ತೆ
ನಿಜ.
ಅಷ್ಟೇ. ಈಗ
ಏನಪ್ಪ ಇವ್ರು ಇಷ್ಟೊಂದು ಹೇಳ್ತಾವ್ರೆ ಹಂಗೆ ಹಿಂಗೆ ಅಂತೆಲ್ಲ, ಇದು ನಮ್ಮ ಅನುಭವದ ಮಾತು ಅಲ್ವಾ?
ನಾನ್ ಹೌದು, ನಾನು ಅದೇ ಹೇಳಕ್ ಹೋದೆ, ನನ್ನ ಅನುಭವ ಇದು.
ಇದು ನಮ್ಮ ಅನುಭವದ ಮಾತು.
ಆಕ್ಚುಲಿ ನನ್ನ ಅನುಭವ. ನಾನಂತೂ ಇವಾಗ್ಲೂ ಕೂಡ ನಾನು ಹೊಸಿ ತಲೆಗುಳ ಬಿಟ್ಕೊಳ್ಳೋದಿಲ್ಲ.
<laughs>
ಹಿಂಗ್ ಮಾಡಿದ್ರೆ ಹೆಂಗಾಗುತ್ತೇನೋ, ಹಂಗ್ ಮಾಡಿದ್ರೆ ಹಿಂಗಾಗುತ್ತೇನೋ ಅನ್ಕೊಂಡು ಎಷ್ಟ್ ತಲೆಗುಳ ಬಿಟ್ಕೊಂತೀನಿ ಗೊತ್ತಾ ಆಕ್ಚುಲಿ. ಅಯ್ಯೋ, ಹೇಳೋಷ್ಟು ನೀವೆಲ್ಲ ನೋಡೋಷ್ಟು ಸುಲಭನೇ ಅಲ್ಲ ಫ್ರೆಂಡ್ಸ್ ಅದು.
ಯಾವ ಜೀವನನೂ no this no cup cake, ಯಾವುದು ಈಸಿಯಾಗಿ ಯಾವುದು ಬರಲ್ಲಮ್ಮ.
ಹೌದು ಹೌದು
ಪ್ರತಿಯೊಂದರಲ್ಲೂ ಆ ಶ್ರಮ ಇದ್ರೇನೆ, ಆ ಡೆಡಿಕೇಶನ್ ಇದ್ರೇನೆ, ಕಮಿಟ್ಮೆಂಟ್ ಇದ್ರೇನೆ.
ಹೌದು ಹೌದು. ಓಕೆ, ಪೂರಿನೂ ರೆಡಿ ಆಯ್ತು.
Very nice
Rakshi, chapati ಬೇಕಾ ಪೂರಿ ಬೇಕಾ ನಿಂಗೆ?
ನಿಕ್ಕಿ. ಈ ಲೆವೆಲ್ಗೆ ಬ್ರೇಕ್ಫಾಸ್ಟ್ ಕೊಟ್ಬಿಟ್ರೆ ನೀನು ಇವಾಗ ಅಮ್ಮ.
ರಕ್ಷಿ, ಪೂರಿನ ಚಪಾತಿನಾ?
ಕಾಂಬೋ ಕಾಂಬೋ ಇದು
ಹಾ, ಪೂರಿ. ಹಾ, ಪೂರಿ ಚಟ್ನಿ ಪೂರಿ ಅಂತಾನೆ ಅವ್ನು ಹೋಗೋದು ಆಕ್ಚುಲಿ.
ನೋಡು. ಓಹೋ, ಅಣ್ಣಂಗೆ ಫೇವ್ರೆಟ್ ಪುರಿ. ಓಹೋ,
ಸೂಪರ್.
ಇರಲಿ, ನಮಗೆ ನಮ್ಮ ಕೈಲಾದದ್ದೇನೋ ಅಲ್ವಾ?
ಹ್ಮ್ ಹ್ಮ್
ಹ್ಞೂ
ಚೆನ್ನಾಗಿರ್ಲಿ ಮಕ್ಳು, ಚೆನ್ನಾಗಿರ್ಬೇಕು ಅಂತಾನೆ ಎಲ್ಲಾ ತಂದೆ ತಾಯಿನೂ ಇದ್ ಮಾಡೋದು. ಒಟ್ನಲ್ಲಿ ತಿನ್ಬೇಕು.
ಆಸೆ ಪಡೋದು.
ಯಾವ ಎಲ್ಲ ಇವಾಗ ಸೋಮ್ ಸೋಮ್ಗೆ ಇವಾಗ ಅವ್ರ ಅಪ್ಪ ಅಮ್ಮ ಊರಿಗೆ ಹೋಯ್ತು ಅಂದ್ರೆ ಅಮ್ಮ ಅಯ್ಯೋ ನನ್ ಮಗಂಗೆ ಗಸಗಸೆ ಪಾಯಸ ಅಂದ್ರೆ ಇಷ್ಟ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ ಪಾಪ.
ಪಾಪ ಅಮ್ಮ.
ಕುಡಿಯೋ ಸೋಮು ಇರಮ್ಮ ಇವಾಗ ತಾನೇ ಊಟ ಮಾಡಿದೀನಿ ಅಮ್ಮ, ನನ್ ಮನುಷ್ಯ ಕಣಮ್ಮ ಅಂತ. ಪಾಪ ಅವ್ರಿಗೆ ಆಸೆ ಏನು, ನನ್ ಮಗ ತಿನ್ಲಿ, ನನ್ ಮಗ ಕುಡೀಲಿ, ಆಗ ಅವ್ರಿಗೆ ಆಸೆ. ಪಾಪ ಇವ್ರುಗಳಿಗೆ ಇರಮ್ಮ ತಿಂತೀನಿ, ಇರಮ್ಮ ಕುಡಿತೀನಿ ಅಂತ ನೋಡಿ, ಅದು ಪ್ರೀತಿ ಅದು.
ಅಮ್ಮಂಗೆ ಈಗ ಸ್ವಲ್ಪ ಸ್ವಲ್ಪ ಕಣ್ ಕಾಣಿಸಲ್ವಾ, ಆಮೇಲೆ ಅವ್ರಿಗೆ ಆಯಾಸ ಆಗ್ತಿರುತ್ತಾ, ಚಿತ್ರ ನಾನು ಬರ್ತಾ ಇದ್ದೀನಿ ಅಂತಂದ್ರೆ ಕೇಳ್ಕೊಳ್ಳೋದು, ಅಲ್ಲಿಂದನೇ ಕೇಳ್ಕೊಳ್ಳೋದು. ಇವಾಗ ಅವರು ರಿಲ್ಯಾಕ್ಸ್ಡ್ ಆಗಿರ್ತಾರೆ. ನಾನು ಅದಕ್ಕೆ ಬೇಡ ಅಪ್ಪನ ಕೇಳಿದಾಗ ಗೊತ್ತಾಗತ್ತೆ, ಅಪ್ಪ ನಿಮಗೆ ಮಾಡ್ಕೊಂತ ಇದ್ರೆ ಮಾಡ್ಕೊಡಿ, ಮತ್ತು ಅವ್ರು ಮಾಡಿ ಇಟ್ಬಿಟ್ಟಿರ್ತಾರೆ.
ಹ್ಮ್ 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 ಹೌದು.
ಓ ಅದಕ್ಕೆ ಉಪ್ಪಿದ್ಯಾ, ಎಣ್ಣೆ ಜಾಸ್ತಿ ಆಗಿದೆಯಾ, ಖಾರ ಇದೆಯಾ, ಅವೆಲ್ಲ ಕೇಳಲ್ಲ. ಅದೆಲ್ಲ ಆಯ್ತು ಟೈಮ್. ಒಂದು ಒಂದು ಏಜ್ನಲ್ಲಿ ಆ ರುಚಿ ಕೇಳ್ತಾ ಇತ್ತು.
ಅಷ್ಟೇ ಅವ್ರು ಅಷ್ಟು ಮಾಡ್ಕೊಂಡು ತಿನ್ನೋದೇ ಅವರು ಹೆಚ್ಚು.
ಈಗೇನಂದ್ರು
ನಮಗ್ ಮಾಡ್ಕೊಡು ಅಂತ ಕೇಳ್ತಾರೆ ಪಾಪ ಅವರು.
ಹ್ಮ್
ಅಂತದ್ ನಾವ್ ಮಾಡ್ಕೊಡ್ಬೇಕು, ಆದ್ರೆ ಪಾಪ ಅವ್ರು ರೆಡಿ ಮಾಡಿ ಇಟ್ಟಿರ್ತಾರೆ ಗೊತ್ತಾ. ಕೆಲವೊಂದ್ ಟೈಮ್ ಕೆಲವೊಂದ್ ಟೈಮ್ ನಾನೇ ಬಂದ್ ಮಾಡ್ಲಿ ಅಂತ ಹೇಳ್ತಾರೆ, ಕೆಲವೊಂದ್ ಟೈಮು ಪಾಪ ಮಾಡಿಟ್ಟಿರ್ತಾರೆ, ಖುಷಿ ಆಗುತ್ತಲ್ವಾ.
ಈಗ ಆ್ಯಕ್ಚುಲಿ ಊರಿಗೆ ಹೋಗ್ಬೇಕಾಯ್ತು, ಒಂದು ಎರಡು ದಿವಸ ರಜಾ ಇರೋದ್ರಿಂದ ಮತ್ತು ಹೋಗಿ ಬರೋದು, ಮತ್ತು ಪಾಪನ ಇಟ್ಕೊಂಡೆಲ್ಲ ಇದಾಗತ್ತೆ ಅಂತ
ಹ್ಮ್ ನಾನು ಅದೇ ಹೇಳ್ದೆ, ನಾಗಮಂಗ್ಲಕ್ಕೆ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದೀಯ ಅಂತ. ಅದೇ ಅಂದೆ ಮೈಸೂರಿಗೆ ಹೋಗೋಣ ನಾಗಮಂಗ್ಲಕ್ಕೆ ಹೋಗೋಣ ಅಂತ. ಆದ್ರೆ ಎರಡು ಮೂರ್ ದಿನ ಅಷ್ಟೇ.
ಹೋಗಿ ಬರೋದಕ್ಕೆ ಅಲ್ಲಿ ಇರೋದಕ್ಕೆ ಮತ್ತೆ ಕ್ಲೈಮೇಟ್ ಬೇರೆ ಹೆಂಗಿದೆ, ಮತ್ತು ಪಾಪಕ್ಕೆ ಬೇರೆ.
ಇವಾಗ ಹುಷಾರಾಗ್ತಾ ಇದ್ದಾಳ, ಖುಷಿನೇ, ಖುಷಿಯಿಂದಾನೆ.
ಹ್ಮ್
ಆದ್ರೆ ಇವಾಗ ಹುಷಾರಾಗ್ತಾ ಇದ್ದಾಳಲ್ಲ, ಅದಕ್ಕೋಸ್ಕರ ಬೇಡ ಅಂತ ಅನ್ಕೊಂಡು ಸುಮ್ನೆ ಆಗಿದ್ದು. ಇಲ್ಲ ಅಂದಿದ್ರೆ ಪಕ್ಕ ಹೋಗ್ತಾ ಇದ್ವಿ, ಅದಂತೂ ಪಕ್ಕ. ಪ್ಲಾನ್ ಮಾಡಿದ್ವಿ, ಆದ್ರೆ ಆಗ್ಲಿಲ್ಲ.
ಇರು ಇರು, ಇದು ಮಾಡ್ಬಿಡ್ತೀನಿ ಆಮೇಲೆ.
ಏನ್ ಮಾಡ, ಒಂದ್ ಸ್ವಲ್ಪ ಕಡಿಮೆ ಆದ್ರೂ ಸರಿ ಮಾಡು ನಿನ್ಗೆ, ಯಾಕಂದ್ರೆ ಎಕ್ಸ್ಪ್ಲೋರ್ ಮಾಡ್ಬೇಕು ನೀನ್ ಫಸ್ಟ್.
ಅವ್ರು ಎಕ್ಸ್ಟ್ರಾ ಕೊಡ್ತೀನಿ ಅಂತಾರೆ, ಇವ್ರು ಒಂದ್ ಸ್ವಲ್ಪ ಕಮ್ಮಿ ಮಾಡು ಅಂತಾರೆ.
ರೆಕಾರ್ಡ್ ಆಗ್ತಿದೆ,
ಓಕೆ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ದಿಢೀರ್ ಪೂರಿ. ಆಕ್ಚುಲಿ ರಾತ್ರಿ ಕಲ್ಸಿಟ್ಟಿದ್ದು ಇಟ್ಟು ಅದು ನಾನು ಸ್ವಲ್ಪ ಎಕ್ಸ್ಟ್ರಾನೇ ಕಲ್ಸಿಟ್ಟಿದ್ದೆ ಬೆಳಗ್ಗೆ ಎದ್ದು ಸಂಡೇ ರಿಸ್ಕ್ ಬೇಡ ಅಂತ ಹೇಳ್ಬಿಟ್ಟು.
ನೋ ಇಶ್ಯೂಸ್.
ವಡೆ ಮತ್ತೆ ಚಪಾತಿ ಚಟ್ನಿ. ಸೋಮ್ಗೆ ಇವಾಗ ಚೇಂಜ್ ಆಯ್ತು ಇವಾಗ, ಯಾಕಂದ್ರೆ ಅವ್ರಿಗೂ ಪೂರಿ ಇಷ್ಟ. ಆಕ್ಚುಲಿ ಸೋಮ್ ಹೇಳ್ತಾ ಇದ್ರು ನನಗೆ ಮೊನ್ನೆದೇ ಹೇಳ್ತಾ ಇದ್ರು, ನಿಖಿತಾ ನೀನು ಪಾಲಕ್ ಪನ್ನೀರ್ ಮಾಡ್ಬಿಟ್ಟು ನಂಗೆ ಪೂರಿ ಮಾಡ್ಕೊಡು ಅಂತ. ಆದ್ರೆ ನನ್ಗೆ ಪಾಲಕ್ ಸೊಪ್ಪು ತರಿಸ್ದೆ, ನಿನ್ನೆ ಪಾಲಕ್ ದಾಲ್ ಮಾಡ್ಬಿಟ್ಟೆ. ಸೊ ಅದಕ್ಕೋಸ್ಕರ ಟ್ರಯಾಂಗಲ್ ಪೂರಿ ಬೇಕಾ ರೌಂಡ್ ಪೂರಿ ಬೇಕಾ?
ಹ್ಮ್ ಪರವಾಗಿಲ್ಲ. ಇಲ್ಲ, ಹೋಟೆಲ್ನಲ್ಲಿ ಕಟ್ ಮಾಡ್ಕೊಡ್ತಾರೆ ಗೊತ್ತಾ ನಿಖಿತ, ಹಿಂಗೆ ಕಟ್ ಮಾಡ್ಕೊಡೋದು ಹಂಗೇನೆ.
ನೋಡಿ ಫ್ರೆಂಡ್ಸ್, ನೀವೇ ನೋಡಿ, ನಾನು ಏನಾದ್ರು ಮುಚ್ಚುಮರೆ ಏನಿಲ್ಲ. ಚಪಾತಿಗೆ ಅಂತ ಲಟ್ಸ್ತಾ ಇದ್ದೆ ತಾನೇ ನಾನು, ನಾನೇನ್ ಇದ್ ಮಾಡಿಲ್ಲ. ಪ್ಲಾನ್ ಅಂದ್ ಅದನ್ನೇ ಹೇಳೋದು, ಅನ್ಎಕ್ಸ್ಪೆಕ್ಟೆಡ್ ಎಲ್ಲಾನು ನನ್ನ ಜೀವನದಲ್ಲಿ ನಡೀತಿರೋದೇ ಹೀಗೆ. ಎಲ್ಲಾನು ಯಾವುದನ್ನು ಸ್ಕ್ರಿಪ್ಟು ಯಾವುದನ್ನು ಪ್ಲಾನ್ ಮಾಡ್ಕೊಳ್ಳಲ್ಲ. ಪಟ ಪಟ ಆ ಕ್ಷಣಕ್ಕೆ ಏನೋ ಒಂದು ಪಾಸಿಟಿವ್ ಆಗಿ ಏನಾದ್ರು ಬಂತಾ, ಸರಿ ಆಯ್ತು ನಡಿ ಹೋಗೋಣ ಮುಂದೆ ಹೋಗ್ತಾ ಇರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೆ. ಅಂದ್ರೆ ತುಂಬಾ ಯೋಚನೆ ಮಾಡ್ತೀನಿ, ಮಾಡ್ಬೋದಾ, ಹೇಗ್ ಮಾಡ್ಬೋದು, ಏನ್ ಬಿಡ್ಬೋದು, ಈ ತರ ಮಾಡಿದ್ರೆ ಓಕೆನಾ ಅಂತ. ಇದೇ ಎಕ್ಸಾಂಪಲ್ ನನ್ನ ಲೈಫಲ್ಲಿ ಯಾವ ರೀತಿ ನಮ್ಮನೆಯಲ್ಲಿ ಪಾಸಿಟಿವ್ ಆಗಿ ಇವಾಗ ಥಿಂಕ್ ಮಾಡ್ತಾ ಇದೀವಿ, ಯಾವ ರೀತಿ ಪಾಸಿಟಿವ್ ಆಗಿ ಹೋಗ್ತಾ ಇದೀವಿ ಅನ್ನೋದಕ್ಕೆ ಇದೇ ಸಾಕ್ಷಿ. ಒಂದು ಪೂರಿ ಇವಾಗ ಮಾಡ್ತಾ ಇದೆ, ಅದ್ ಮಾಡ್ಬೇಕಾದ್ರೆ ಇದು ಬಂತು. ಸೊ ಹಿಂಗೆ ಹಿಂಗೆ ನಡೀತಾ ಇದೆ breakfast. <laughs> Okay okay friends, ready ಆಯ್ತು ಇವತ್ತಿನ ಬ್ರೇಕ್ಫಾಸ್ಟು. ಆ್ಯಂಡ್ ಇವಾಗ ವಾಟರ್ ಮೆಲನ್ ಕೂಡ ಕಟ್ ಮಾಡಿದ್ದು, ಅದನ್ನು ಬೆಳಗ್ಗೆ ಎಲ್ಲ ಪೋಣ್ಸಾಯ್ತು ಇಲ್ಲಿ.
ನನ್ನ ಮಗಳು ಕುತ್ಕೊಂಡು ತಿಂತಾವಳೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೋಮಣ್ಣ ಮಾತಾಡಿಲ್ಲ ಮಾತಾಡಿಲ್ಲ ಅಂತ ಇದ್ರಿ, ಇವತ್ತು ಸೋಮಣ್ಣಪ್ಪ ಮಾತಾಡ್ಬಿಟ್ರು.
ಅಲ್ಲ, ನಮಗೆ ಪಾಯಿಂಟ್ ಯಾಕೆ ಅಂತಂದ್ರೆ ನನ್ಗಲ್ಲಿ ಯಾವಾಗ ಪಾಯಿಂಟ್ ಬೇಕು,
ಮಾತಾಡ್ಬೇಕು ಅದು ಅದಕ್ಕೆ ಏನಾದ್ರು ಒಂದು ಏನು ಮಾತಾಡೋ ತರ ಏನಾದ್ರು ಒಂದು ಸಿಚುವೇಶನ್ ಇದ್ದಾಗ ಮಾತ್ರ ಮಾತಾಡಕ್ ಸಾಧ್ಯ.
ಸಿಚುವೇಶನ್ ಬಂದು.
ಸುಮ್ ಸುಮ್ನೆ ಅವ್ರು ಮಾತಾಡೋದಿಲ್ಲ. ಸುಮಾರು ಜನ ಸುಮ್ಮನೆ ಸೋಮಣ್ಣ ಕೈ ಮಾತಾಡ್ಸಿ ಮಾತಾಡ್ಸಿ ಅಂತ ಹೇಳ್ತಾ ಇರ್ತಾರೆ. ಸೊ ಅವ್ರು ಬಂದ್ ಕ್ಯಾಮ್ರಾ ಇಟ್ಕೊಳ್ಳೋದೇ ಅಪರೂಪ ಅಂತದ್ರಲ್ಲಿ ಏನೋ ಇವತ್ತು ಸಂಡೇ ಅಂದ್ಬಿಟ್ಟು ಇಟ್ಕೊಂಡವ್ರೆ, ಏನೋ ಒಂದು ಮಾತಾಡಿದ್ರೆ ಖುಷಿ ಆಯ್ತಾ ಸೋಮಣ್ಣ ಮಾತಾಡಿದ್ದು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅಂಡ್ ಇವತ್ತಿನ ವ್ಲಾಗ್ ಇಲ್ಲಿ ಏನ್ ಮಾಡ್ತೀನಿ, ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್. ಇನ್ನೊಂದು ಹೊಸ ವ್ಲಾಗ್ ಒಂದಿಗೆ ಸಿಗ್ತೀನಿ. Thank you for watching, bye.